ನಾನು ನಮ್ಮ ಮಾವರು ಕ್ಯಾದಿಗುಂಟೆ ಮಾಲಿಂಗಪ್ಪ ಮೇಷ್ಟ್ರು ಅವರ ಮಗಳನ್ನ, ಮೂರನೇ ಮಗಳನ್ನ ಮದುವೆ ಆದೆ. ಆವಾಗ ನನಗೆ ಈ ವಿಷಯ ಗೊತ್ತಾಯ್ತು. ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ, ಯಾಕಂದರೆ ಇರೋ ಸತ್ಯವನ್ನು ಹೇಳಬೇಕು. ಅದಾದಮೇಲೆ ಅವರ ಒಂದು ವಿಚಾರ ಅದೆಲ್ಲ ನನಗೆ ಹಿಂಗೆ ಪರಿಚಯ ಪರಿಚಯ ಆಗ್ತಾ ಬಂತು. ಆದ್ದರಿಂದ ನಾನು ಇವರ ಒಡನಾಟದಲ್ಲಿ ಎಲ್ಲ ಆವಾಗವಾಗ ಬರೋದು ಹೋಗೋದು ಹಿಂಗೆ ಮಾಡ್ತಾಯಿದ್ದೆ. ನೀವೆಲ್ಲರೂ ಇವತ್ತು ಇಲ್ಲಿ ಸೇರಿ 3 ದಿನದ ಗೋಷ್ಠಿಯನ್ನು ನಡೆಸ್ತಾ ಇದ್ದೀರಿ. ಇಂಥ ಒಂದು ಆಂಧ್ರ ಪ್ರದೇಶದ ಒಂದು ಗಡಿ ಗ್ರಾಮದಲ್ಲಿ ಇಂಥ ಗೋಷ್ಠಿ ಮಾಡ್ತಿರೋದು ನನಗಂತೂ ತುಂಬ ಸಂತೋಷ ಆಯಿತು. ನೀವೆಲ್ಲರೂ ಇಷ್ಟೊಂದು ಜನ ಇನ್ನೂ ಸೇರಿದ್ದೀರಿ, ಇನ್ನೂ ನಾಳೆ ನಾಡ್ದು ಬರೋರಿದ್ದೀರಿ. ಅದಕ್ಕೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೀನಿ ನಿಮಗೆಲ್ಲರಿಗೂ. ಹಾಗೆಯೇ ನಾನೀಗ ಇಲ್ಲಿ ಒಂದು 5 ವಿಷಯ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಈಗ ಇದೆಲ್ಲ ನಾವೀಗೇನು ನಾವು ಹಿಂದೂ ಒಂದು ಇದನ್ನು ಮಾತಾಡಿದ್ವಿ, ಈಗ ಒಂದು ಪ್ರಾರ್ಥನೆಯನ್ನು ಹೇಳಿದ್ವಿ. ನಮ್ಮ ಹಿಂದೂ ಸಮಾಜ ಬಹಳ ಹೀನಾಯ ಸ್ಥಿತಿಗೆ ಹೋಗಿತ್ತು. ನಮ್ಮ ದೇಶಕ್ಕೆ ಮೊಘಲರು 750 ವರ್ಷ ಆಡಳಿತ ಮಾಡಿದ್ರು. ಅದಾದಮೇಲೆ ಬ್ರಿಟಿಷರು 250 ವರ್ಷ, ಒಟ್ಟು 1000 ವರ್ಷಗಳ ಕಾಲ ನಾವು ಗುಲಾಮಗಿರಿಯಲ್ಲಿ ಇದ್ವಿ. ನಾವು ಗುಲಾಮರಾಗಿದ್ವಿ, ಅಕ್ಷರಶಃ ಗುಲಾಮರೇ ಆಗಿದ್ವಿ. ಅಂಥ ಒಂದು ಸಮಯದಲ್ಲಿ ಬೇರೆ ಬೇರೆ ಮಹಾಪುರುಷರು ಈ ದೇಶದಲ್ಲಿ ಜನ್ಮ ತಾಳಿ, ಶಿವಾಜಿ ಅಂತ ಮಹಾಪುರುಷರು ಹುಟ್ಟಿ ಆ ಮೊಘಲರನ್ನೆಲ್ಲ ಎದುರಿಸಿ ಹೋರಾಟ ಮಾಡಿದ್ರು. ಅದಾದಮೇಲೆ ಸ್ವಾಮಿ ವಿವೇಕಾನಂದರಂಥರು, ಆಮೇಲೆ ಅವರ ಗುರುಗಳಾದಂತಹ ರಾಮಕೃಷ್ಣ ಪರಮಹಂಸರು, ಈ ಥರದ ಮಹಾನ್ ಜ್ಞಾನಿಗಳು, ಅರವಿಂದರು, ಈ ಥರ ಬಸವಣ್ಣನವರು ಇರ್ಬೋದು, ಅವರೆಲ್ಲ ಹಿಂದೆ ಇದ್ದರು. ಆದರೆ ಈಗಿನ ಕಾಲದವ್ರನ್ನ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಶ್ರೀರಾಮ, ಶ್ರೀಕೃಷ್ಣ ಇವರೆಲ್ಲ ನಮಗೆ ಆದರ್ಶ. ವಾಲ್ಮೀಕಿ ಇರ್ಬೋದು, ಬೇರೆ ಬೇರೆ ಸಮಾಜದಲ್ಲಿ ಜನಿಸಿರ್ಬೋದು, ಅವರೆಲ್ಲ ಎಲ್ಲರೂ ನಮ್ಗೆ ಆದರ್ಶ ಆಗಿದ್ದಾರೆ. ನಾವು ಆ ಗುಲಾಮಗಿರಿಯ ಇನ್ನೂ ಆ ಗುಲಾಮಗಿರಿತನ ಸ್ವತಂತ್ರ ಬಂದು 78 ವರ್ಷ ಆದರೂ ಇನ್ನೂ ನಮ್ಮ ದೇಶದಲ್ಲಿ ಹೋಗಿಲ್ಲ. ನಾವು ಯಾಕೆ ಹೋಗಿಲ್ಲ ಅಂದರೆ, ನಾವೀಗಲೂ ಬ್ರಿಟಿಷರ ಅನುಕರಣೆಯನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ಒಂದು ಉದಾಹರಣೆ ಅಂದರೆ, ಇಂಗ್ಲೀಷ್ ವ್ಯಾಮೋಹ ನಮಗಿನ್ನೂ ಹೋಗಿಲ್ಲ. ಆದರೆ ನಮ್ಮ ಸ್ವಂತ ಭಾಷೆಯಲ್ಲಿ ನಾವು ಮಾತನಾಡಬೇಕು. ನಾವು ಸ್ವಂತ ಭಾಷೆಯಲ್ಲಿ ಎಷ್ಟು ಜನ ಸೈನ್ ಆಗ್ತೀವಿ, ಆಗ್ತಾಯಿದ್ದೀವ? ಇಲ್ಲ. ಈಗ ನಾವು ನಮ್ಮ ದೇಶ ಇರೋದೇ ಹಂಗೆ, ವಿವಿಧತೆಯಲ್ಲಿ ಏಕತೆ. ಬೇರೆ ಬೇರೆ ಭಾಷೆಗಳಿದ್ದಾವೆ, ಬೇರೆ ಬೇರೆ ಉಡುಪಿದೆ, ಬೇರೆ ಬೇರೆ ಆಹಾರ ಇದೆ. ಆದರೆ ಏಕತೆಯಲ್ಲಿ ಒಗ್ಗಟ್ಟು, ಐಕ್ಯತೆ, ಏಕತೆಯಲ್ಲಿ ಐಕ್ಯತೆ, ಇದು ನಮ್ಮ ಮಂತ್ರ ಆಗಬೇಕು. ಅದರಿಂದ ಒಂದು 5 ಅಂಶಗಳನ್ನು ಹೇಳ್ತೀನಿ. ಒಂದು, ಅದಕ್ಕೋಸ್ಕರ ಈ ದೇಶ ಇನ್ನೂ ಗಟ್ಟಿಯಾಗಬೇಕು, ಈ ಹಿಂದೂ ಸಮಾಜ ಇನ್ನೂ ಗಟ್ಟಿಯಾಗಬೇಕು, ಹಿಂದೂ ಮನೆಗಳು ಇನ್ನೂ ಇರಬೇಕು, ಈ ಹಿಂದೂ ಧರ್ಮ ಉಳಿಬೇಕು ಅಂದರೆ ಸಾಮರಸ್ಯದ ಒಂದು ಭಾಗವನ್ನು ನಾವು ಕಾಪಾಡಬೇಕು. ಯಾಕೆ ಸಾಮರಸ್ಯ ಅಂದರೆ, ಇವತ್ತು ನಾವು ನೋಡಿದ್ದೀವಿ, ಕೆಲವು ಜಾತಿ ಜನರನ್ನು ನಾವು ದೂರ ಇಟ್ಟಿದ್ದೀವಿ. ಅದು ಕಳಂಕ ನಮ್ಮ ಇದಕ್ಕೆ, ನಮ್ಮ ಧರ್ಮಕ್ಕೇ ಕಳಂಕ. ಅವರಲ್ಲೂ ರಕ್ತ ಹರಿತಿರೋದು ಒಂದೇ, ನಮ್ಮಲ್ಲೂ ರಕ್ತ ಹರಿತಿರೋದು ಒಂದೇ, ಅವರು ಊಟ ಮಾಡೋದು ಒಂದೇ, ನಾವು ಊಟ ಮಾಡೋದು ಒಂದೇ. ಭಗವಂತ ಅವ್ರಿಗೂ ನಮಗೇನು ಕೊಟ್ಟಿದ್ದಾನೆ ಎಲ್ಲ ಕೊಟ್ಟಿದ್ದಾನೆ. ನಾವು ಹೇಳ್ತೀವಿ ಸರ್ವೇ ಜನ ಸುಖಿನೋ ಭವಂತು ಅಂತ. ಅದನ್ನು ಆಚರಣೆ ಮಾಡಬೇಕಲ್ಲ, ಕಾರ್ಯಗತಕ್ಕೆ ತರಬೇಕಲ್ಲ. ಸುಮ್ಮನೆ ವೇದ ಅಂತ ಹೇಳೋದಲ್ಲ, ಅದನ್ನು ನಾವು ನಡೆದು ತೋರಿಸ್ಬೇಕು. ಅದರಿಂದ ನಾವು ನಮ್ಮ ಮನೆಗಳಲ್ಲಿ ನಾವು ಎಷ್ಟು ಜನನ ಹರಿಜನ ಗಿರಿಜನ ಬಂಧುಗಳನ್ನು ನಮ್ಮ ಮನೇಲಿ ಬಿಟ್ಕೊಂತೀವಿ, ಆಮೇಲೆ ಎಷ್ಟು ಜನನ ನಮ್ಮ ದೇವಸ್ಥಾನಕ್ಕೆ ಮುಕ್ತವಾಗಿ ಕರಿತೀವಿ, ಬರ್ರಿ ನೀವು ಒಳಗೆ ಬನ್ನಿ ಅಂತ. ನಾವು ಅವ್ರ ಮನೆಗಳಿಗೆ ಹೋಗ್ತೀವ? ಇದನ್ನು ಆಚರಣೆ ಮಾಡಬೇಕು. ಇದು ಸಾಮರಸ್ಯ. ಸಾಮರಸ್ಯ ಹೋಗಲಿಲ್ಲ ಅಂದರೆ ಹಿಂದೂ ಸಮಾಜಕ್ಕೆ ಶಕ್ತಿ ಬರೋದಿಲ್ಲ, ಇದು ಸತ್ಯ. ಅದರಿಂದ ಈ ಸಾಮರಸ್ಯವನ್ನು ನಾವೆಲ್ಲರೂ ಸೇರಿ, ಭಾರತೀಯರು ಏನಿದೀವೋ ಹಿಂದೂಗಳು ಎಲ್ಲರೂ ಒಗ್ಗಟ್ಟಾಗಿ ಇದನ್ನು ಎದುರಿಸಬೇಕಾಗಿದೆ. ಆದ್ದರಿಂದ ಮೊದಲು ನಮ್ಮ ಮನೆಗಳಲ್ಲಿ ನಾವು ಮಾಡಬೇಕು. ನಾನು ಮೊನ್ನೆ ದೀಪಾವಳಿ ದಿವಸ ನಮ್ಮೂರಿನ ಒಬ್ಬ ಹರಿಜನ ಮಹಿಳೆ, ಅಂದರೆ ಮಾದಿಗ ಮಹಿಳೆಯನ್ನು ನಮ್ಮ ಮನೆಗೆ ಕರೆದೆ. ಬಲವಂತ ನಮ್ಮ ತಂದೆ ತಾಯಿಗಳು ವಿರೋಧ ಮಾಡ್ತಾಯಿದ್ರು. ನಾನು ಸುಮಾರು ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ದೆ. ಆದರೆ ಅವರು ವಿರೋಧಕ್ಕೋಸ್ಕರ ಅವ್ರು ಬರ್ತಿರಲಿಲ್ಲ. ಅವರು ನಾನು ಕರೆಯೋಕ್ಕೆ ರೆಡಿ ಇದ್ದೆ. ಆದರೆ ಮೊನ್ನೆ ದೀಪಾವಳಿ ದಿನ ನಮ್ಮೂರಲ್ಲಿ ಸೋಮವಾರದ ದಿನ ನಮ್ಮ ಮನೆಗೆ ಪ್ರವೇಶ ಮಾಡಿಸ್ದೆ. ನಮ್ಮ ಮನೆಗೆ ಒಳಗೆ ಬಂದು ನೀನು ಹೋಗಬೇಕು ಅಂತಂದು ಹೇಳಿ ಇದನ್ನು ನಾನು ಮಾಡಿ ನಮ್ಮ ಮನೇಲಿ ತೋರಿಸಿದ್ದೀನಿ. ಆಮೇಲೆ ನಾನು ಒಂದು ನೂರಾರು ಮನೆಗಳಿಗೆ ಹೋಗಿದ್ದೀನಿ. ಹರಿಜನ ಗುಡಿಸಲಲ್ಲಿ ಹೋಗಿ ಊಟ ಮಾಡಿ ಬಂದಿದ್ದೀನಿ. ಉಗಾದಿ ಹಬ್ಬದ ದಿವಸವೂ ಊಟ ಮಾಡಿ ಬಂದಿದ್ದೀನಿ. ಇದು ಸಾಮರಸ್ಯ, ಇದು ಮಾಡಬೇಕಾಗಿರೋದು. ಅವರು ಜನನೇ ನಮ್ಮಂಗೆನೆ, ಆದರೆ ಅವರಿಗೆ ಗೊತ್ತಿಲ್ಲ, ಅವ್ರಿಗೆ ತಿಳಿಸಿಲ್ಲ, ಯಾರು ಜ್ಞಾನವನ್ನು ಕೊಟ್ಟಿಲ್ಲ. ಅಜ್ಞಾನದಲ್ಲಿ ಅವರೇನೋ ಇದ್ದಾರೆ. ಹಂಗಂತ ಹೇಳ್ಬಿಟ್ಟು ಅವ್ರನ್ನ ಸರಿ ಮಾಡೋ ಕೆಲಸ ನಮ್ಮದೇ. ವನವಾಸಿಗಳಲ್ಲಿ ಗುಡ್ಡಗಾಡುಗಳಲ್ಲಿ ತಿರುಗಾಡ್ತಾ ಇದ್ದಾರೆ. ಆ ಗುಡ್ಡಗಾಡಿನಲ್ಲಿ ಅವ್ರಿಗೆ ವಿದ್ಯೆನೇ ಗೊತ್ತಿಲ್ಲ, ಅಕ್ಷರ ಜ್ಞಾನ ಇಲ್ಲ. ಅವ್ರನ್ನೆಲ್ಲ ಯಾರು ಮಾಡಬೇಕು? ನಮ್ಮ ದೇಶನ ಸರಿ ಮಾಡೋಕ್ಕೆ ಯಾವುದೋ ದೇಶದವ್ರು ಬರಲ್ಲ, ನಾವೇ ಸರಿ ಮಾಡ್ಕೋಬೇಕು. ನಮ್ಮ ಮನೇನ ನಾವೇ ಸರಿ ಮಾಡಬೇಕು, ನಮ್ಮ ದೇಶನ ನಾವೇ ಸರಿ ಮಾಡ್ಕೋಬೇಕು. ಆ ಥರ ಅಥವಾ ನಮ್ಮೂರನ್ನ ನಾವೇ, ನಮ್ಮೂರಿನ ಜನಗಳೇ ಸೇರಿ ಅಲ್ಲಿ ಒಂದು ಐಕ್ಯತೆ ಮತ್ತು ಒಂದು ಒಳ್ಳೆಯ ವಿಚಾರ, ಸದ್ಭಾವನೆಯನ್ನು ಮಾಡಬೇಕಾದ ಕರ್ತವ್ಯ ಇದು ಸಾಮರಸ್ಯ. ಎರಡನೇದು ಸ್ವದೇಶಿ. ನಾನಾಗಲೇ ಹೇಳಿದೆ, ಸ್ವದೇಶಿ ಅಂದರೆ ನಮ್ಮ ಮಾತೃಭಾಷೆ. ನಮ್ಮ ನಮ್ಮ ಈಗ ತಮಿಳ್ನಾಡಿನವರು ತಮಿಳಿನಲ್ಲೇ ಸೈನ್ ಹಾಕಬೇಕು, ತಮಿಳಿನಲ್ಲೇ ಪತ್ರಿಕೆಯನ್ನು ಹೊರಡಿಸ್ಬೇಕು. ಇವತ್ತು ಗೃಹ ಪ್ರವೇಶ ಆಯಿತು ಅಂದರೆ ಇಂಗ್ಲೀಷ್ ವ್ಯಾಮೋಹ, ಆಂಗ್ಲರು ಅವರೇನು ಬಂದು ಇಲ್ಲಿ ನೋಡ್ತಾರೆ, ಇಲ್ಲಿ ಏನು ನಾವೇ ಇರೋದು, ನಮ್ಮ ಕನ್ನಡದಲ್ಲಿ ಮುದ್ರಣ ಮಾಡಬೇಕು. ಇದನ್ನು ನಾವು ಎಷ್ಟು ಜನ ಮಾಡ್ತೀವಿ? ಮಾಡ್ತಾಯಿಲ್ಲ. ಅವರು ತಮಿಳ್ನಾಡಿನವ್ರು ತಮಿಳ್ನಲ್ಲಿ ಮಾಡ್ಕೊಳ್ಳಿ, ಕೇರಳದವರು ಮಲಯಾಳಂನಲ್ಲಿ ಮಾಡ್ಕೊಳ್ಳಿ, ಹಿಂದಿ ಕಲ್ತಿರೋರು ಹಿಂದಿನಲ್ಲಿ ಮಾಡ್ಕೊಳ್ಳಿ. ಅವ್ರ ಮಾತೃಭಾಷೆ ಯಾವುದಿರುತ್ತೋ, ಜನ್ಮ ತಾಳಿದ ತಕ್ಷಣ ತಾಯಿ ತಂದೆ ಏನು ಮಾತಾಡ್ತಾರೋ ಅದೇ ಮಾತೃಭಾಷೆ, ಅದರಲ್ಲಿ ನಾವು ಮಾತಾಡಬೇಕು. ಆಮೇಲೆ ನಮ್ಮ ಉಡುಪನ್ನು ನಾವು ಹಾಕಬೇಕು. ನಾವು ಇಂಗ್ಲೀಷರ ವ್ಯಾಮೋಹ ಅಂತ ನಾನು ಹೇಳಿದ್ನಲ್ಲ, ಈಗಲೂ ನಾವು ಪ್ಯಾಂಟು ಸೂಟು ಬೂಟು ಹಾಕ್ತೀವಿ. ಅಲ್ಲಿ ಚಳಿಗಾಲ, ಚಳಿ ಜಾಸ್ತಿ, ಅದಕ್ಕೆ ಅವರು ಬೆಚ್ಚಗಿರೋಕ್ಕೆ ನಮ್ಮನ್ನು ಆಡಳಿತ ಮಾಡಿದ್ರಲ್ಲ 250 ವರ್ಷ ನಾವು ಗುಲಾಮರಾಗಿದ್ವಿ. ಅವ್ರು ಬಂದವರೆಲ್ಲ ಬೂಟು ಶೂಟ್ ಹಾಕ್ಕೊಂಡು ಬರೋರು, ಅವ್ರು ನೋಡಿ ನಮ್ಮವರೆಲ್ಲ ಅನುಕರಣೆ ಮಾಡ್ಕೊಂಬಿಟ್ರು. ಅದು ಈಗಲೂ ಹೋಗಿಲ್ಲ. ನಮ್ಮದು ನಿಜವಾದ್ದು ಇದೇನೆ ಪಂಚೆ, ಈ ಶರ್ಟು. ನಮ್ಮದು ಇಲ್ಲಿ ಬಿಸಿ ವಾತಾವರಣ, ನಮ್ಮ ಭಾರತ, ನಮ್ಮ ದೇಶದಲ್ಲಿ ಗಾಳಿ ಚೆನ್ನಾಗಿರಬೇಕು, ಆರೋಗ್ಯವಾಗಿ ಚೆನ್ನಾಗಿರಬೇಕು ಅಂದರೆ ಈ ಉಡುಪನ್ನು ಧರಿಸ್ಬೇಕು. ಇದು ಸ್ವದೇಶಿ ಎಲ್ಲಿವರೆಗೂ ಅಂದರೆ ನಮ್ಮ ಮನೆಯಲ್ಲಿ ನಾವು ಸ್ವದೇಶಿ ವಸ್ತುಗಳನ್ನೇ ಬಳಸಬೇಕು. ಆಮೇಲೆ ಸ್ವದೇಶಿ ಇದನ್ನು ಉತ್ಪನ್ನಗಳನ್ನು ಮಾಡ್ತಾ ಈಗ ಈಗಿನ ಸರ್ಕಾರ ಮಾಡ್ತಾಯಿದೆ. ಸೊ ಈಗ ಯುದ್ಧ ವಿಮಾನಗಳಿರ್ಬೋದು, ಬೇರೆ ಬೇರೆ ಔಷಧಿಗಳಿರ್ಬೋದು, ಆಮೇಲೆ ಬೇರೆ ಬೇರೆ ಇದಿರ್ಬೋದು, ಎಲ್ಲ ಸ್ವದೇಶಿ ನಮ್ಮ ದೇಶದಲ್ಲೇ ತಯಾರು ಮಾಡಿ ಈಗ ಬೇರೆ ದೇಶಕ್ಕೆ ಕಳಿಸ್ತಾ ಇದ್ದೀವಿ. ಈ ಇಷ್ಟು ಶಕ್ತಿ ಬಂದಿದೆ ನಮ್ಮ ದೇಶಕ್ಕೆ. ಇನ್ನೂ ಬರಬೇಕಂದ್ರೆ ನಾವು ಸ್ವದೇಶಿಯನ್ನು ಆಚರಣೆ ಮಾಡಬೇಕು. ನಮ್ಮ ಮನೆ ಹಿಂದೂ ಮನೆ ಆಗಿದೆಯಾ ಅನ್ನೋದು ನಾವು ಯೋಚನೆ ಮಾಡಬೇಕು. ಇದು ಮೂರನೇದು. ಮೂರನೇ ವಿಚಾರ ಪರಿಸರ ಸಂರಕ್ಷಣೆ. ಪರಿಸರ ಸಂರಕ್ಷಣೆಯನ್ನು ನಾವು ಮಾಡಬೇಕು. ನಾವು ಮಾಡಲಿದ್ದರೆ ಮುಂದೆ ನಮ್ಮ ಪೀಳಿಗೆಗೆ ನಾವು ಏನೂ ಬಿಟ್ಟು ಹೋಗೋದಿಲ್ಲ. ಅದರಲ್ಲಿ ಪರಿಸರ ಸಂರಕ್ಷಣೆ ಅಂದರೆ ಗಾಳಿ ಮಲಿನ ಆಗಿದೆ, ನೀರು ಮಲಿನ ಆಗಿದೆ, ಭೂಮಿ ಸಹ ಬಂಜೆ ಆಗಿದೆ. ಯಾಕೆ ಆಗಿದೆ ಅಂದರೆ ನಾವು ರಾಸಾಯನಿಕ ಗೊಬ್ಬರವನ್ನು ಹಾಕಿ ಹಾಕಿ ಆ ಭೂಮಿ ಕೂಡ ಬರಡಾಗಿದೆ. ಈಗ ಬೆಳೆಗಳೇ ಬರ್ತಾ ಇಲ್ಲ. ಇದಕ್ಕೆ ಕಾರಣ ಯಾರು? ನಾವೇ. ನಾವು ತಂತ್ರಜ್ಞಾನ ಅಂತ ಹೋಗಿ ಹೋಗಿ ನಾವು ನಮ್ಮ ಭೂಮಿಗಳನ್ನೆಲ್ಲ ಹಾಳು ಮಾಡ್ಕೊಂಡಿದ್ದೀವಿ. ಗೊಬ್ಬರ ಹಿಂದೆ ಗೊಬ್ಬರ ಹಾಕ್ತಾಯಿದ್ರು, ದನಿನ ಗೊಬ್ಬರ, ಹಸು, ಕುರಿ, ಮೇಕೆ ಈ ಥರದ ಹಾಕಿದಾಗ ಫಸಲು ಯಥೇಚ್ಛವಾಗಿ ಬರ್ತಾಯಿತ್ತು. ಈಗೆಲ್ಲಿ ಬರ್ತಾಯಿದೆ? ನೀವು ಯೂರಿಯಾ ಹಾಕಲಿಲ್ಲ, ಪೊಟ್ಯಾಷಿಯಮ್ ಇನ್ನೊಂದು ಹಾಕಲಿಲ್ಲ ಅಂದರೆ ಬರೋದೇ ಇಲ್ಲ. ಎಲ್ಲದಕ್ಕೂ ಔಷಧಿ. ಅದನ್ನೆಲ್ಲ ಒಡೆದು ಒಡೆದು ಅದನ್ನು ಆಹಾರ ನಾವು ತಿಂದು ತಿಂದು ಈಗ 30, 20, 25, 18 ವರ್ಷಕ್ಕೆ ಹೃದಯಾಘಾತಗಳು ಎಲ್ಲಿ ನೋಡಿದ್ರೂ ಆಗ್ತಾಯಿದ್ದಾವೆ. ಅದರಿಂದ ಈ ಪರಿಸರವನ್ನು ಸಂರಕ್ಷಣೆ ಮಾಡಬೇಕು. ಅದರಿಂದ ನಾವು ಅದನ್ನು ಅಳವಡಿಸ್ಕೊಳ್ಬೇಕು. ಮತ್ತು ಗಿಡ ಮರಗಳನ್ನು ಹೆಚ್ಚು ಹೆಚ್ಚು ಆಮ್ಲಜನಕ ಬೇಕು. ನಾವು ಉಸಿರಾಡಬೇಕು, ಇಲ್ಲಿ ಬದುಕಿದ್ದೀವಿ ಅಂದರೆ ಆಮ್ಲಜನಕ ಬೇಕು. ಅದು ಇವತ್ತು ಬೆಂಗಳೂರು ಆಮೇಲೆ ನವದೆಹಲಿ ಅಂತ ನಗರಗಳಲ್ಲಿ ಆಮ್ಲಜನಕದ ಕೊರತೆ ಇದೆ. ನಾವು ಪರೀಕ್ಷೆ ಮಾಡಿದ್ರೆ ಅಲ್ಲಿನ ಗಾಳಿಯಲ್ಲಿ ಭಾಳಷ್ಟು ಆಮ್ಲಜನಕ ಕಡಿಮೆ ಇದೆ. ಅದರಿಂದ ಅವ್ರ ಕಾಯಿಲೆಗಳು ಹೆಚ್ಚು ಬರ್ತವೆ. ನಾವು ಹೆಚ್ಚು ಹಳ್ಳಿಯಲ್ಲಿರೋರು ಆರೋಗ್ಯವಾಗಿರ್ತಾರೆ. ಯಾಕೆಂದರೆ ಇಲ್ಲಿ ಯಥೇಚ್ಛವಾದಂಥ ಆಮ್ಲಜನಕದ ಅವಶ್ಯಕತೆ, ನಾವು ಉಸಿರಾಡ್ತೀವಿ, ನಮ್ಗೆ ಚೆನ್ನಾಗಿ ಎಲ್ಲ ಅಂಗಾಂಗಗಳು ಕೆಲಸ ಚೆನ್ನಾಗಿ ಮಾಡ್ತವೆ. ಇದು ಪರಿಸರವನ್ನು, ಗಿಡ ಮರಗಳನ್ನು ರಕ್ಷಣೆ ಮಾಡಬೇಕು. ಭೂಮಿ, ನೀರು, ಗಾಳಿ, ಯಾವ ನದಿಗಳು ಎಲ್ಲ ಚೆಕ್ ಮಾಡಿದ್ರು. ಮೊನ್ನೆ ಒಂದು ವರದಿ ಬಂತು, ಯಾವ ನದಿನೂ ಎ ಗ್ರೇಡಿಗೆ ಬಂದಿಲ್ಲ ನಮ್ಮ ದೇಶದಾಗಿರೋ ನದಿಗಳು. ಯಾಕೆಂದರೆ ಎಲ್ಲ ಕಲುಷಿತ ಆಗಿದ್ದಾವೆ, ಆ ನೀರು ಕುಡಿಯೋಕ್ಕೆ ಯೋಗ್ಯ ಅಲ್ಲ ಅಂತ ಬಂದು ಎಲ್ಲ ಬಿ, ಸಿ ಮತ್ತು ಡಿ ಗ್ರೂಪ್ನಲ್ಲಿ ಇದ್ದಾವೆ. ಕಾವೇರಿ ನದಿ ಸಹಿತ ಬಿ ಗ್ರೂಪ್ನಾಗ ಸಿ ಇದರಲ್ಲೂ ಇದೆ. ಈ ಥರ ನಮ್ಮ ನದಿಗಳು ಮಲಿನ ಆಗಿದ್ದಾವೆ, ನಮ್ಮ ಕೆರೆಗಳು ಮಲಿನ ಆಗಿದ್ದಾವೆ. ಈ ಥರ ಪರಿಸರ ಸಂರಕ್ಷಣೆಯನ್ನು ಮಾಡಬೇಕು. ಇನ್ನೊಂದು ನಾಲ್ಕನೇದು ಕುಟುಂಬ ಪ್ರಬೋಧನ. ಕುಟುಂಬ ಪ್ರಬೋಧನ ಅಂದರೆ ನಮ್ಮ ಕುಟುಂಬಗಳು ನಾವೇನಾಗ್ತೀವಿ ಅಂದರೆ ಮದುವೆ ಮಾಡದೆ ಒಂದು ವರ್ಷಕ್ಕೇ ಬೇರೆ ಹೋಗ್ತಾರೆ ಗಂಡ ಹೆಂಡತಿ, ಎಲ್ಲರೂ ಬೇರೆ ಬೇರೆ ಇದು ಅದು ಬಂದುಬಿಟ್ಟಿದೆ. ಅದು ವಿದೇಶಿ ಸಂಸ್ಕೃತಿ. ಆಮೇಲೆ ಈಗ ನೋಡ್ತಾ ಇದ್ದೀವಿ ಎಷ್ಟು ಜನ ಮದುವೆಯಾಗಿ 1, 2, 3 ವರ್ಷಕ್ಕೆ ಆಗಲೇ ಕೇಸುಗಳು ಕೋರ್ಟಲ್ಲಿರ್ತವೆ. ಏನು ವಿಚ್ಛೇದನ, ಡೈವರ್ಸ್ ಕೇಸುಗಳು ವಿಪರೀತ. ನನ್ನ ವಕೀಲರು, ನನ್ನ ಸ್ನೇಹಿತರು ಬೆಂಗಳೂರಲ್ಲಿದ್ದಾವೆ. ಏನು ಸಹ ದಿನನಿತ್ಯ ರಿಜಿಸ್ಟರ್ ಆಗ್ತಾಯಿದ್ದಾವೆ ಬೆಂಗಳೂರು ಅಂತ ಸಿಟಿಯಲ್ಲಿ. ಇದು ನಮ್ಮ ಹಿಂದೂ ಕುಟುಂಬ ಪ್ರಬೋಧನ, ಕುಟುಂಬ ಪ್ರಬೋಧನ ಉಳಿಬೇಕು. ಹಿಂದೂ ವಿಚಾರ, ನಮ್ಮ ಮನೆ ಹಿಂದೂ ಮನೆ ಆಗಬೇಕು. ಅದು ಆಗಬೇಕಂದ್ರೆ ನಾವೆಲ್ಲ ಒಟ್ಟಿಗೆ ಇರಬೇಕು. ಅದಕ್ಕೆ ನಾನು ಮೊನ್ನೆ ದೀಪಾವಳಿಗೆ ನಮ್ಮೂರಿಗೆ ಹೋಗಿದ್ದೆ. ನಮ್ಮೂರಲ್ಲಿ ಒಂದು ರೆಡ್ಡಿ ಜನಾಂಗದವ್ರದ್ದೊಂದು ಮನೆ ಇದೆ. ಅವರು 6 ಜನ ಅಣ್ಣ ತಮ್ಮಗಳು ಇವತ್ತಿಗೂ ಜೊತೆಗಿದ್ದಾರೆ. ನಾನು ಅದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ಅವ್ರು ನೋಡಿ ನಮ್ಮ ಊರಿನವ್ರು ಎಲ್ಲರೂ ಅವ್ರಿಗೆ ಗೌರವ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂದರೆ ಅವ್ರು 6 ಜನ ಒಟ್ಟಿಗೆ ಇದ್ದಾರೆ, ಒಂದೇ ಮನೇಲಿ ಅಡುಗೆ ಮಾಡ್ತಾರೆ, ಒಂದೇ ಕಡೆ ಊಟ ಮಾಡ್ತಾರೆ, ಎಲ್ಲ ಹೋಗಿ ಅವ್ರವ್ರ ಕೆಲಸ ಮಾಡ್ತಾರೆ. ಎಲ್ಲ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಸಹಿತ ಈಗ ಇದ್ದಾರೆ ಅವ್ರ ಮನೆಯಲ್ಲಿ. ಅದು ನನಗೆ ಭಾಳ ಸಂತೋಷ ಅಂತ ಮನೆ ನೋಡಿದ್ರೆ. ಆ ಥರ ಇವತ್ತು ಎಷ್ಟು ಮನೆ ಇದ್ದಾವೆ. ಅದರಿಂದ ಕುಟುಂಬಗಳು ಗಟ್ಟಿಯಾಗಬೇಕು. ಕುಟುಂಬ ಗಟ್ಟಿ ಆಗಬೇಕಂದ್ರೆ ನಾವು ನಮ್ಮ ಮನೆ ಹಿಂದೂ ಮನೆ ಆಗಬೇಕು. ಹಿಂದೂ ಮನೆ ಆಗ್ತಾಯಿದೆಯಾ? ಎಲ್ಲರೂ ಬೇರೆ ಬೇರೆ ಮನೆಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೋದಂಗೆ ಹೋದಂಗೆ ಹೋದಂಗೆಲ್ಲ ಸಂಸ್ಕಾರ ನಿಧಾನಕ್ಕೆ ಬಿಡ್ತಾ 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 ಹೋಗ್ತೈತೆ. ಜೊತೆಗಿದ್ರೆ ಏನು ಮಾಡ್ತೈತೆ, ಸಂಸ್ಕಾರ ಎಲ್ಲ ಸೇರ್ತಾ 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 ಬರ್ತೈತೆ. ಹಂಗೆ ಸೇರಿ ನಾವೆಲ್ಲ ನಮ್ಮ ಹಿಂದೂ ಕುಟುಂಬವನ್ನು ಉಳಿಸ್ಬೇಕು. ಇದು ನಾಲ್ಕನೇದು. ಐದನೇದು ನಾಗರಿಕ ಶಿಷ್ಟಾಚಾರ ಅಥವಾ ನಾಗರಿಕ ಕರ್ತವ್ಯ. ನಾಗರಿಕ ಕರ್ತವ್ಯ ನಾವೇನು ಮಾಡಬೇಕು? ಒಂದು ಸಭೆಯಲ್ಲಿ ಬಂದಾಗ ಆ ಸಭಾ ಗೌರವವನ್ನು ನಾವು ಕಾಣಬೇಕು. ಅದು ಮೊದಲು ಅರ್ಥ ಮಾಡ್ಕೋಬೇಕು. ನಾವೆಲ್ಲಿದ್ದೀವಿ, ಇಲ್ಲಿ ಬಂದಾಗ ನಾವು ಏನು ಮಾಡಬೇಕು, ನಮ್ಮ ಮೊಬೈಲನ್ನು ನಾವು ಸ್ವಿಚ್ ಆಫ್ ಮಾಡ್ಕೋಬೇಕು ಅಥವಾ ಸೈಲೆಂಟ್ಗೆ ಹಾಕಬೇಕು. ಸಭಾ ಮರ್ಯಾದೆಗೆ ಗೌರವ ಕೊಡಬೇಕು. ಇದು ನಾಗರಿಕ ಶಿಷ್ಟಾಚಾರ. ಈ ನಾಗರಿಕ ಶಿಷ್ಟಾಚಾರವನ್ನು ನಾವೇ ಪಾಲಿಸಿಲ್ಲ ಅಂದರೆ ನಮ್ಮನ್ನು ನೋಡಿದ ಹುಡುಗರನ್ನ ಏನು ಮಾಡ್ತಾರೆ ಅವರು, ನಮ್ಮನ್ನು ನೋಡೇ ಕಲಿಯೋದು, ಅವರು ಪಾಲಿಸೋದಿಲ್ಲ. ಆಮೇಲೆ ಇಲ್ಲಿ ಧೂಮಪಾನ ಮಾಡಬಾರ್ದು ಅಂತ ಬೋರ್ಡ್ ಹಾಕಿದರೆ ಅಲ್ಲೇ ಬೀಡಿ ಸಿಗರೆಟ್ ಎಳಿತಾ ಇರ್ತಾರೆ. ಆಮೇಲೆ ಬಸ್ಸಲ್ಲಿ ಹೋಗ್ತಾಯಿದ್ದರೆ ಬೀಡಿ ಸಿಗರೇಟ್ ಸೇದಬಾರ್ದು ಅಂತ ಇದೆ, ಸರ್ಕಾರದ ನಿಯಮ ಇದೆ. ಆಮೇಲೆ ಅದನ್ನು ಅವ್ರನ್ನೆಲ್ಲ ಎಲೆಕ್ಟ್ ಮಾಡಿದ್ದು ಯಾರು? ನಾವೇ ಪ್ರತಿನಿಧಿಗಳಾಗಿ ಕಳಿಸಿದ್ವಿ ವಿಧಾನಸಭೆಗೆ. ಅವರು ಶಾಸನ ಮಾಡಿದಾಗ ಅದನ್ನು ನಾವು ಪಾಲಿಸಲಿಲ್ಲ ಅಂದಮೇಲೆ ಮತ್ತೆ ಯಾರು ಪಾಲಿಸ್ತಾರೆ? ನಾವೇ ಮಾಡಬೇಕಾಗಿದೆ ಅದನ್ನು. ಆಮೇಲೆ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು, ಅದು ನಮ್ಗೆ ಆರೋಗ್ಯಕ್ಕೆ ಒಳ್ಳೆಯದು. ನಮಗೆ ಏಟಾಗೋದು ಕಾಲಿಗೆ, ಇನ್ನೊಂದಕ್ಕೆ, ತಲೆಗೆ ಅಥವಾ ಏನಕ್ಕನ್ನ ತಲೆ ಸೇಫ್ಟಿ ಇರಬೇಕು. ಯಾಕಂದರೆ ಈ ಭಾಗಗಳು ಚೆನ್ನಾಗಿದ್ದರೆ ಮನುಷ್ಯ ಇನ್ನು ಕಾಲಿಗೆ ಏನನ್ನಾದ್ರೂ ಸರಿ ಮಾಡ್ಕೋಬೋದು, ತಲೆ ಸರಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಹೆಲ್ಮೆಟ್ ತಂದಿದೆ ಸರ್ಕಾರ. ಅದಕ್ಕೆ ನಾವು ಹೆಲ್ಮೆಟನ್ನು ಧರಿಸಲೇಬೇಕು ಟೂ ವೀಲರ್ನಾಗ ಹೋದಾಗ. ಇವೆಲ್ಲ ನಾಗರಿಕ ಶಿಷ್ಟಾಚಾರಗಳು. ಆಮೇಲೆ ಬಸ್ಸಲ್ಲಿ ಈಗ ವಯಸ್ಸಾದವ್ರು ಯಾರೋ ಬರ್ತಾ ಇರ್ತಾರೆ, ಅವಾಗ ನಾವು ಯುವಕರಿದ್ದೀವಿ, ಅವ್ರಿಗೆ ಸೀಟ್ ಬಿಟ್ಕೊಡ್ಬೇಕು. ಅದು ಗೌರವ, ನಮ್ಮ ಧರ್ಮದ ಅದು ಸಂಕೇತ. ಈ ಥರದ ಕೆಲಸಗಳು ನಾವು ಮಾಡ್ತಾಯಿದ್ದೀವ. ಹೀಗೆ ನಾಗರಿಕ ಶಿಷ್ಟಾಚಾರ ಹೇಳ್ತಾ ಹೋದರೆ ಬೇಕಾದಷ್ಟಿದ್ದಾವೆ. ಅದರಿಂದ ಈಗ ಸರ್ಕಾರನೂ ಏನು ಮಾಡಿದೆ ಅಂದರೆ, ಹೆಲ್ಮೆಟ್ ಯಾರು ಹಾಕಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೈನ್ ಬೀಳ್ತಾ ಇದೆ. ಇವಾಗ ಜನ ಬಗ್ತಾ ಇದ್ದಾರೆ. ದಂಡಂ ದಶಗುಣಂ ಅಂತೆ. ಕೋರ್ಟ್ಗೂ ಅಷ್ಟೇ, ಇಲ್ಲಿ ಊರಾಗೆ ಪಂಚಾಯತಿ ಮಾಡ್ಕೊಂಡು ಅಣ್ಣ ತಮ್ಮಗಳು ಅನ್ಯೋನ್ಯವಾಗಿ ಹೋಗ್ರಪ್ಪ ಅಂದರೆ ಹೋಗೋದಿಲ್ಲ. ಕೋರ್ಟ್ಗೆ ಹೋದಾಗ ಅಲ್ದು ಅಲ್ದು ಕೋರ್ಟ್ ದಂಡ ಹಾಕಿದಾಗ ಅದು ಬೇಕಾದ್ರೆ ದಂಡ ಕಟ್ತಾರೆ. ಕೋರ್ಟ್ ಶಿಕ್ಷೆ ಏನು ಕೊಡ್ತೈತೆ ಗೊತ್ತಾ? 1 ಲಕ್ಷ ಅಥವಾ 10 ಲಕ್ಷ ದಂಡ, ಇಷ್ಟು ವರ್ಷ ಸಜ್ಜೆ. ದಂಡ ಯಾಕೆ ಹಾಕ್ತಾರೆ? ಅದಕ್ಕೆ ಬೆಲೆ ಇದೆ ದುಡ್ಡಿಗೆ, ಅದಕ್ಕೆ ಬೆಲೆಯನ್ನು ತೋರ್ಸೋಕ್ಕೆ. ಅದರಿಂದ ನಾವು ಇವನ್ನ 5 ಪಾಲಿಸೋಣ. ನಾವು ನಾಗರಿಕರಾಗಿ, ಈ ದೇಶದ ಪ್ರಜೆಗಳಾಗಿ ಇವು 5 ಪಂಚ ಪರಿವರ್ತನೆ ಅಂದರೆ ಇವನ್ನೆಲ್ಲ ಪಾಲಿಸಿದ್ರೆ ಸಮಾಜ ಪರಿವರ್ತನೆ ಆಗ್ತೈತಿ. ಸಮಾಜ ಪರಿವರ್ತನೆ ಅಂದರೆ ನಮಗಿನ್ನ ಚಿಕ್ಕವ್ರು ನಮ್ಮನ್ನು ನೋಡಿ ಅದನ್ನು ಕಲಿತಾರೆ. ನಮ್ಮ ಈ ಹಿಂದೂ ದೇಶ, ಹಿಂದೂ ಧರ್ಮ ಇನ್ನೂ ಸಂತುಷ್ಟಿಯಾಗಿ ಬೆಳಿತೈತಿ. ಅದರಿಂದ ನೀವು ಇಷ್ಟು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಇನ್ನು ಹೆಚ್ಚಿಗೆ ಮಾತಾಡೋಕ್ಕೆ ಇದೇ ವಿಷಯ, ಆದರೆ ನಿಮಗೆ ಸಮಯ ಇಲ್ಲ, ಇಷ್ಟು ಕೊಟ್ಟಿದ್ದೇ ಹೆಚ್ಚು ಅಂತ ತಿಳ್ಕೊಂಡು ನಿಮಗೆಲ್ಲ ವಂದಿಸ್ತೀನಿ.